ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಏನು ವಿಷಯ ಅಂದರೆ, ಇಷ್ಟು ದಿನ ರೀಲ್ಸ್ ಮಾಡಿ ತುಂಬ ಜನನ ಮನಿನ ಅರ್ನ್ ಮಾಡ್ತಾಯಿದ್ರು. ಆದರೆ ಇನ್ನು ಮುಂದೆ ಆ ಥರ ಮಾಡೋಕ್ಕೆ ಯೂಟ್ಯೂಬ್ನ ಹೊಸ ಅಪ್ಡೇಟ್ ತಂದಿದೆ. ಏನಂದರೆ, ಮೊದಲೆಲ್ಲ ನೀವು ವಿಡಿಯೋಗಳು ಮಾಡಬೇಕಾದ್ರೆ ಯೂಟ್ಯೂಬ್ನಲ್ಲಿ ಇರ್ತಾ ಶಾರ್ಟ್ಸ್ನಲ್ಲಿ ಬರ್ತಕ್ಕಂಥ ಆಡಿಯೋನ ಸೆಲೆಕ್ಟ್ ಮಾಡ್ಕೋತಿದ್ರಿ. ಸೆಲೆಕ್ಟ್ ನಿಮ್ಗೆ ಯಾವ್ದು ಇಷ್ಟನೋ ಆ ಆಡಿಯೋನ ಸೆಲೆಕ್ಟ್ ಮಾಡಿಕೊಂಡು ಅದಕ್ಕೆ ಡಾನ್ಸ್ ಆಗಲೋ ಅಥವಾ ನೀವು ಮಾಡಿರೋ ವಿಡಿಯೋ ಆಗಲಿ ಸೆಲೆಕ್ಟ್ ಮಾಡ್ತಾಯಿದ್ರಿ. ಆದರೆ ಇನ್ಮೇಲೆ ಆ ಥರ ಅರ್ನ್ ಮಾಡೋಕ್ಕಾಗಲ್ಲ. ಮಾಡೋಕ್ಕಾಗಲ್ಲ ಅಂತಲ್ಲ, ಕೆಲವು ಅಪ್ಡೇಟ್ಸ್ ತಂದೆ ಯೂಟ್ಯೂಬ್. ಏನಂದರೆ, ಮೊದಲು ಒಂದು ನೀವು ಏನಾದರೂ ವಿಡಿಯೋ ಮಾಡಿದ್ರೆ, ಶಾರ್ಟ್ಸ್ ಮಾಡಿದರೆ, ಆ ವಿಡಿಯೋ ಅರ್ನ್ ಮಾಡಿರೋ ಮನಿನ ಟ್ವೆಂಟಿ ಪರ್ಸೆಂಟ್ ಮಾತ್ರ ಆಡಿಯೋ ಓನರ್ಸ್ ಹೋಗ್ತಾಯಿತ್ತು. ಮಿಕ್ಕಿದ ಏಯ್ಟಿ ಪರ್ಸೆಂಟ್ನ ಯಾರನ್ನು ಕಂಟೆಂಟ್ ಮಾಡ್ತಾರಲ್ಲ ಅವರು ಬರ್ತಾಯಿತ್ತು. ಆದರೆ ಇನ್ನು ಮುಂದೆ ಫಿಫ್ಟಿ ಪರ್ಸೆಂಟ್ ಆಡಿಯೋ ಓನರ್ಸ್ಗೆ ಹೋಗುತ್ತೆ, ಫಿಫ್ಟಿ ಪರ್ಸೆಂಟ್ ಕಂಟೆಂಟ್ ನೀವು ಏನು ಕ್ರಿಯೇಟ್ ಮಾಡ್ತೀರಲ್ಲ ಅವ್ರಿಗೆ ಬರುತ್ತೆ, ಆಯಿತಾ? ಇದನ್ನು ಹೊಸ ಯೂಟ್ಯೂಬ್ ತಂದಿರೋದು. ನೀವೇನಾದರೂ ಈ ಥರ ಮಾಡ್ತಿದ್ರೆ ಅರ್ನ್ ಮಾಡೋದು ತುಂಬ ಕಷ್ಟ. ಯಾಕಂದರೆ ಓನ್ ವಾಯ್ಸಿಂದ ಒಂದು ವೀಡಿಯೋ, ಲಾಂಗ್ ವೀಡಿಯೋಗಳು ಮಾಡ್ತಿರಲ್ಲ, ಅಂಥವ್ರಿಗೆ ಇದರಿಂದ ಲಾಭ ಆಗುತ್ತೆ ಯೂಟ್ಯೂಬಲ್ಲಿ ಇನ್ನು ಮುಂದೆ. ಮತ್ತೊಂದು ಇನ್ನೊಂದು ಅಪ್ಡೇಟ್ ಏನಂದರೆ, ಈಗಿನ ಕಾಲ ನೋಡ್ತಿರ್ಬೋದು, ತುಂಬ ಜನ್ರೇಷನ್ ಡಿಪೆಂಡ್ ಆಗಿರೋದು ಎ ಐ ಟೂಲ್ಸ್ ಮೇಲೆ. ಏನೇ ವೀಡಿಯೋಗಳು ಮಾಡಿರಲಿ, ಇಮೇಜ್ಗಳಾಗಲಿ, ಬರೀ ವಿ ಎ ಐ ಮುಖಾಂತರನ ವೀಡಿಯೋಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎ ಐ ವಾಯ್ಸ್ ಆಗಲಿ, ಎ ಐ ವಿಡಿಯೋಗಳಾಗಲಿ ನೀವೇನಾದರೂ ಯೂಟ್ಯೂಬಲ್ಲಿ ಹಾಕಿದರೆ ಅಂತ ತುಂಬ ರಿಸ್ಟ್ರಿಕ್ಟ್ ಮಾಡಿದೆ. ಅಂಥ ಮಾನಿಟೈಸ್ ಆಗೋದಿಲ್ಲ ಚಾನೆಲ್ಗಳಾಗಲಿ, ಅಥವಾ ಕಂಟಿನ್ಯೂ ಅಂಥದ್ದೇ ವೀಡಿಯೋಗಳು ಏನಾದರೂ ಹಾಕಿದರೆ ಡಿಮಾನಿಟೈಸ್ ಕೂಡ ಆಗುತ್ತೆ. ಆಮೇಲೆ ಮನಿನ ಅರ್ನ್ ಮಾಡಿರುವಂಥ ಪರ್ಸೆಂಟೇಜ್ ಇದೆಯಲ್ಲ, ಅದು ತುಂಬ ಕಡಿಮೆ ಆಗುತ್ತೆ ಇನ್ನು ಮುಂದೆ ನೀವೇನಾದರೂ ಎ ಐ ವಿಡಿಯೋಗಳು ಹಾಕ್ತಿದ್ರೆ, ಆಯಿತಾ? ನೀವು ಏನೇ ಮಾಡಿದರೂ ಸ್ವಂತ ವಾಯ್ಸನ್ನು ಯೂಸ್ ಮಾಡಿ, ಸರಿನಾ? ಇನ್ಮೇಲೆ ಅದಕ್ಕೆ ಅವಕಾಶ ಯೂಟ್ಯೂಬ್ ಮಾಡಿಕೊಡ್ತಾ ಇರಲಿಲ್ಲ. ಇವೆರಡು ಬಿಗ್ ಅಪ್ಡೇಟ್ ಬಂದಿದೆ. ಯಾಕಂದರೆ ಇವತ್ತು ನಾನು ನೋಡ್ತಾ ಇದ್ದೀನಿ, ತುಂಬ ಶಾರ್ಟ್ಸಲ್ಲಿ ಬರೀ ಎ ಐ ಪ್ರಾಣಿಗಳದಾಗಲಿ, ಪಕ್ಷಿಗಳದಾಗಲಿ, ಮನುಷ್ಯರದಾಗಲಿ ಅದನ್ನೇ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಎ ಐ ಯೂಸ್ ಮಾಡಿದರೆ ನಿಮ್ಮ ಚಾನಲ್ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆ ತುಂಬ ಇದೆ. ಮಾಡಿದರೂ ಕೂಡ ಅದಕ್ಕೆ ಇನ್ನೊಂದು ಕೆಳಗಡೆ ಅಲ್ಟರ್ನೇಟ್ ಅಂತ ಇರುತ್ತೆ, ಎಸ್ ಆರ್ ನೋ. ಅದನ್ನು ನೋ ಅಂತ ಕೊ ಮಾಡಿದರೆ ಎಸ್ ಅಂತ ಕೊಡಿ, ಮಾಡಲಿಲ್ಲ ಅಂದರೆ ನೋ ಅಂತ ಕೊಡಿ. ನೀವು ಮಾಡಿ ಕೂಡ ಮಾಡಿಲ್ಲ ಅಂತ ಕೊಟ್ಟರೆ ಯೂಟ್ಯೂಬನ್ನ ರಿಸ್ಟ್ರಿಕ್ಟ್ ಮಾಡುತ್ತೆ ನಿಮ್ಮ ಚಾನೆಲ್ನ. ಇದು ಹಂಡ್ರೆಡ್ ಪರ್ಸೆಂಟ್ ಆಗೋ ವರ್ಕ್ ಆಗುತ್ತೆ. ಅದಕ್ಕೋಸ್ಕರ ಇದೇ ಅಪ್ಡೇಟ್ನನ್ನು ಹಂಚ್ಕೊಳ್ಳೋಕೆ ಬಂದೆ. ಎಲ್ರಿಗೂ ಧನ್ಯವಾದ. ಈ ಮಾಹಿತಿ ಏನಾದರೂ ಇಷ್ಟವಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಧನ್ಯವಾದ.